ಪರ್ವ ಪದದ ತದ್ಭವ ರೂಪ. ಆಪ್ಷನ್ ಪರುವ, ಪವ್ರ, ಹಬ್ಬ, ಹರ್ವ. ಉತ್ತರ ಹಬ್ಬ. ಮೃಗ ಪದದ ತದ್ಭವ ರೂಪ. ಆಪ್ಷನ್ ಮುರುಗ, ಮಿಗ, ಮೊಗ್ಗ, ಮುರ್ಗ. ಉತ್ತರ ಮಿಗ. ಬಿಲ್ವಪತ್ರ ಪದದ ತದ್ಭವ ರೂಪ. ಆಪ್ಷನ್ ಬೆಲ್ಲವತ್ತ, ಬಿಲ್ಲವತ್ತ, ಬಿಲಹತ್ರ, ಬಿಲಪತ್ರ. ಉತ್ತರ ಬೆಲ್ಲವತ್ತ. ಕೊತ್ತಂಬರಿ ಪದದ ತತ್ಸಮ ರೂಪ. ಕತ್ತಂಬರಿ, ಕುಸ್ತುಂಬರ, ಕಸ್ತಂಬರ, ಕುಸ್ತಂಬರ. ಉತ್ತರ ಕುಸ್ತುಂಬರ. ಅಕ್ಕರ ಇದರ ತದ್ಭವ ರೂಪ. ಆಪ್ಷನ್ ಅಕ್ಕರೆ, ಪ್ರೀತಿ, ಅಕ್ಷರ, ಆಕಾರ. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.